ಸ್ವಲ್ಪ ಲೈವ್ಗೆ ತಡ ಆಯಿತು, ದಯವಿಟ್ಟು ಲೈವನ್ನು ಶೇರ್ ಮಾಡಿ. ಆಲ್ರೆಡಿ ಸಮಯ 11 ಗಂಟೆ ಆಗ್ತಾ ಬಂತು. ರಾಜಕಾರಣ ಮಾಡಬೇಕು ಅಂತಂದರೆ ಸಮಯ ಹೊತ್ತು ಗೊತ್ತು ಬೇಕಾಗಿಲ್ಲ ನಮಗೆ, ಹಗಲು ರಾತ್ರಿ ಅಷ್ಟೇ ಆಗಿದೆ ಈಗ. ಯಾಕೆಂತಂದರೆ ರಾಜಕೀಯವಾಗಿ ಏನಾದರೂ ಒಂದು ಸಾಧಿಸಬೇಕಪ್ಪ ಅಂತಂದರೆ ನಾವು ಅನುಸರಿಸ್ತಕ್ಕಂಥ ಹೆಜ್ಜೆ ದೃಢವಾಗಿರಬೇಕು. ನಾಡಿನಲ್ಲಿ ಒಂದು ಪರಿವರ್ತನೆಯನ್ನು ತರಬೇಕು, ಒಂದು ಇಮ್ಮಡಿಯನ್ನು ಗೊಳಿಸ್ಬೇಕು, ಶಕ್ತಿಯನ್ನು ತರಬೇಕು ಅಂತಂದರೆ ರಾಜಕೀಯದ ನಿರಂತರ ಪ್ರೇರಣೆ ಅನುಭವದ ವ್ಯಕ್ತಿಯಾಗಿರಲಿ ಅಂತಕ್ಕಂಥ ಒಂದು ಸುಸ್ಪಷ್ಟ ಸಂದೇಶದೊಂದಿಗೆ ದಯವಿಟ್ಟು ಲೈವನ್ನು ಶೇರ್ ಮಾಡಿ. ದಯವಿಟ್ಟು ಲೈವ್ಗೆ ಅತಿ ಹೆಚ್ಚು ಸದಸ್ಯರನ್ನ ಕರೆತನ್ನಿ ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಈಗ ಈ ಲೈವ್ ಒಂದು ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ರಾಜಕೀಯ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡಿರೋದ್ರಿಂದ ಸ್ವಲ್ಪ ಏರಿಳಿತಗಳಾಗೋದು ಸಹಜ. ಸೊ ಹಗಲು ರಾತ್ರಿ ನಮಗೆ ಪಕ್ಷ ಕಟ್ತಕ್ಕಂಥ ಕೆಲಸ ನಿರಂತರವಾಗಿ ನಡೀತಾ ಇರೋದ್ರಿಂದ ಸೊ ಸ್ವಲ್ಪ ಏರಿಳಿತಗಳು ಬರೋದು ಸಹಜ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ ಆಡಿಯನ್ಸನ್ನು ಕರೆತರಬೇಕು ಅಂತಕ್ಕಂಥದ್ದನ್ನು ನಾನು ಎಲ್ಲರಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಪ್ರಾರ್ಥನೆಯೊಂದಿಗೆ ಪ್ರಾರ್ಥಿಸಿಕೊಳ್ಳುತ್ತಾ, ಈಗ ಮಹಿಳೆಯರ ಮತ್ತು ಮಕ್ಕಳ ಸುರಕ್ಷತೆಗಾಗಿ ಒಂದು ಸಮೀಕ್ಷೆ ಅಥವಾ ಸಾರಿ ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀನಿ.
ಸೊ ಮಹಿಳೆಯರ ಮತ್ತು ಮಕ್ಕಳ ಸುರಕ್ಷತೆಗಾಗಿ ಯಾವ ರೀತಿ ಸಮಿತಿ ರಚನೆ ಆಗಬೇಕು ಅನ್ನೋದನ್ನು ಜನತಾ ನ್ಯಾಯಾಲಯದ ಮುಂದೆ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಾನು ನಿಮ್ಮ ಮುಂದೆ ಮಂಡಿಸಲಿಚ್ಛಿಸುತ್ತೇನೆ. ಆತ್ಮೀಯ ನಾನೆಲ್ಲ ಕರ್ನಾಟಕ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ವರ್ಗದವರೇ, ಎಲ್ಲ ನನ್ನ ಕರ್ನಾಟಕ ಕುಲಕೋಟಿ ಬಂಧುಗಳೇ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಕಮೆಂಟ್ ಲೈಕ್ ಮೂಲಕ ದಯವಿಟ್ಟು ಸಬ್ಸ್ಕ್ರೈಬ್ಗೊಳಿಸೋದ್ರ ಮೂಲಕ ದಯವಿಟ್ಟು ಬೆಂಬಲಿಸಬೇಕು ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಆಡಿಯನ್ಸ್ ಹೆಚ್ಚಿಗೆ ಬರಬೇಕು, ದಯವಿಟ್ಟು ಶೇರ್ ಮಾಡಿ ಪ್ಲೀಸ್. ದಯವಿಟ್ಟು ಸೇರ್ಕೊಳ್ತಕ್ಕಂತಹ ಮಹಾನು ವ್ಯಕ್ತಿಗಳು ದಯವಿಟ್ಟು ಲೈವನ್ನು ಶೇರ್ ಮಾಡಿ. ಆಡಿಯನ್ಸ್ ಹೆಚ್ಚಾದರೆ ಮಾತ್ರ ಲೈವ್ ರೀಚ್ ಆಗೋಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೂಲಕ ಮನದಾಳದ ಇಂಗಿತವನ್ನು ವ್ಯಕ್ತಪಡಿಸುತ್ತಾ ಸದಾ ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಾನು ನಿಮ್ಮವ ಫಿರೋಜ್ BS national Apni ಪಾರ್ಟಿಯ ರಾಜ್ಯಾಧ್ಯಕ್ಷರು ಅಂತಕ್ಕಂಥದ್ದನ್ನು ತಿಳಿಯಪಡಿಸುತ್ತಾ, ಆತ್ಮೀಯ ಎಲ್ಲ ನನ್ನ ಕರ್ನಾಟಕ ನಾಗರಿಕ ಬಂಧುಗಳೇ, ಮಹಿಳೆಯರ ಮತ್ತು ಮಕ್ಕಳ ಸುರಕ್ಷತೆಗಾಗಿ ಯಾವ ರೀತಿಯಾಗಿ ಒಂದು ಸಮಿತಿ ರಚನೆ ಆಗಬೇಕು, ಯಾಕೆ ಸಮಿತಿ ರಚನೆ ಆಗಬೇಕು ಮತ್ತು ಅಭಿವೃದ್ಧಿ ಪೂರಕವಾಗಿರ್ತಕ್ಕಂಥ ಅಂಶಗಳನ್ನು ಯಾವ ರೀತಿ ಕೈಗೆತ್ಕೊಳ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ನಾವು ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ಆತ್ಮೀಯ ಬಂಧುಗಳೇ, ಸಾಕಷ್ಟು ಮಹಿಳೆಯರಿಗೆ ಇಲ್ಲಿ ನಿರುದ್ಯೋಗದ ಸಮಸ್ಯೆ ಇದೆ. ಮಹಿಳೆಯರು ವಿಧವೆಯರಾಗಿ ಇರ್ತಕ್ಕಂಥದ್ದು ಒಂದೆಡೆ ಆದರೆ, ಮಹಿಳೆಯರಿಗೆ ಸರಿಯಾಗಿ ಸಪೋರ್ಟಿವ್ ಆಗಿರಲ್ಲ, ಯಾವುದೇ ರೀತಿಯಾದ ಸಪೋರ್ಟಿವ್ ಇಲ್ಲ ಅಂತಂದರೆ ಅವರಿಗೆ ಒಂದು ಉದ್ಯೋಗ ಮಾಡಲಿಕ್ಕೆ ಯಾವುದೇ ರೀತಿಯಾದ ಸಪೋರ್ಟ್ ಇಲ್ಲ. ಹೀಗೆ ಹತ್ತು ಹಲವಾರು ಜ್ವಲಂತ ಸಮಸ್ಯೆಗಳಿಂದ ಮಹಿಳೆಯರು ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳಕ್ಕಾಗದೆ ಬೇರೆ ಬೇರೆ ಚಟುವಟಿಕೆಗಳಿಗೆ ಅಣಿಯಾಗ್ತಾ ಇದ್ದಾರೆ ಅಂತಕ್ಕಂಥ ಒಂದು ಬಹಳ ಒಂದು ಬೀಭತ್ಸ ಅನುಭವವನ್ನು ನಿಮ್ಮ ಮುಂದೆ ಹೊರಗಾಗ್ತಾ ಇದ್ದೀನಿ. ಸೊ ಹಾಗಾಗಿ ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆ ಅಂತಕ್ಕಂಥದ್ದು ರಚಿಸಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆಯನ್ನು ರಚಿಸಿದ್ದಾರೆ. ಮಕ್ಕಳ ಒಂದು ಇದಕ್ಕೆ ಸುರಕ್ಷತೆಗಾಗಿ ಬಾಲ ಕಾರ್ಮಿಕ ಪದ್ಧತಿಯನ್ನು ರದ್ದುಪಡಿಸಿ, ಅಂದರೆ ಬಾಲ ಕಾರ್ಮಿಕ ಪದ್ಧತಿಗೆ ಒಂದಿದು ರಚನೆ ಮಾಡಿದ್ದಾರೆ. ರಚನೆ ಮಾಡಿ ಅವರ ಸುರಕ್ಷತೆಗೂ ಕೂಡ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಆದರೆ ಈಗ ತುರ್ತಾಗಿ ಆಗಬೇಕಾಗಿರ್ತಕ್ಕಂಥದ್ದು ಅಪ್ಪ ಅಂತಂದರೆ ಮಹಿಳಾ ಆಯೋಗ ಮತ್ತು ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದ ಅಡಿಯಲ್ಲಿ ಜಂಟಿಯಾಗಿ ಒಂದು ಸಮಿತಿ ರಚನೆ ಆಗಬೇಕು. ಸಮಿತಿ ರಚನೆಯಾಗಿ ಎಲ್ಲೆಲ್ಲಿ ಇನ್ನೂ ಬಾಲಕಾರ್ಮಿಕ ಪದ್ಧತಿ ಇದೆ ಅದು ಹೋಗಲಾಡಿಸೋಕೆ ಸರ್ಕಾರ ತುರ್ತು ಕ್ರಮಗಳನ್ನು ತೆಗೆದುಕೊಳ್ಳುವುದರಲ್ಲಿ ಹೆಜ್ಜೆ ಹಾಕಬೇಕು ಅಂತಕ್ಕಂಥದ್ದನ್ನು ನಾನು ವಾದವನ್ನು ಮಂಡಿಸುತ್ತೇನೆ. ಅಷ್ಟೇ ಅಲ್ಲ, ಮಹಿಳೆಯರ ಸುರಕ್ಷತೆಗಾಗಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಮಹಿಳೆಯರನ್ನು ಸ್ವಾವಲಂಬಿಯನ್ನಾಗಿಸಲು ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಸೊ ಮಹಿಳೆಯರ ಬಗ್ಗೆ ನಾವು ಗೌರವಾನ್ವಿತವಾಗಿ ನಾವು ಮಹಿಳಾ ಸಬಲೀಕರಣದ ಬಗ್ಗೆ ನಾವು ಚಕಾರ ಎತ್ತುತ್ತೀವಿ, ಹೇಳ್ತೀವಿ, ಮಾಡ್ತೀವಿ. ಆದರೆ ಮಹಿಳೆಯರ ಸಬಲೀಕರಣ ನಿಜವಾಗ್ಲೂ ಆಗಿಲ್ಲ ಅಂತಕ್ಕಂಥದ್ದು ನನ್ನ ವಾದ. ಯಾಕೆಪ್ಪ ಅಂತಂದರೆ, ಮಹಿಳಾ ಸಬಲೀಕರಣಕ್ಕಾಗಿ ಸ್ವಾತಂತ್ರ್ಯ ನಂತರ ಏನು ಮಹಿಳಾ ಸಬಲೀಕರಣದ ಬಗ್ಗೆ ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಮಹಿಳಾ ಸಬಲೀಕರಣ ಆಗೋಕ್ಕೆ ಮಹಿಳೆಯರನ್ನು ಅಬಲೆಯರಲ್ಲ ಸಬಲೆಯರು ಎಂದು ಸಮಾಜದಲ್ಲಿ ಗುರುತಿಸಿ ಅವರನ್ನು ಒಂದು ಸ್ವಾವಲಂಬಿಯ ಬದುಕನ್ನು ಕಟ್ಟಿಕೊಡಲು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಇವತ್ತು ಹೆಣ್ಣು ಮಕ್ಕಳಿಗೆ ಒಂದು ಸುರಕ್ಷಿತವಾಗಿರ್ತಕ್ಕಂಥ ಒಂದು ಸುರಕ್ಷತೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ವಾದ. ಯಾಕೆಪ್ಪ ಅಂತಂದರೆ, ಈಗ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ, ಪ್ರಿಂಟ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಹೆಣ್ಣು ಮಕ್ಕಳ ಅಪಹರಣ ಆಗಿರ್ಬೋದು, ಅತ್ಯಾಚಾರ ಆಗಿರ್ಬೋದು, ಕೊಲೆ ಸುಲಿಗೆ ದರೋಡೆ ಆಗಿರ್ಬೋದು, ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾನೆ ಇದೆ. ಸೊ ಇದನ್ನು ತಪ್ಪಿಸಬೇಕಪ್ಪ ಅಂತಂದರೆ ದಯವಿಟ್ಟು ನನ್ನ ಒಂದು ಸಣ್ಣ ಸಲಹೆ, ಮಹಿಳಾ ಆಯೋಗ, ರಾಜ್ಯ ಮಹಿಳಾ ಆಯೋಗ ಮತ್ತು ಮಹಿಳಾ ಮತ್ತು ಮಕ್ಕಳ ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದ ಅಡಿಯಲ್ಲಿ ಜಂಟಿಯಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡುವುದರ ಮೂಲಕ ಮತ್ತು ಮಕ್ಕಳ ಸುರಕ್ಷತೆಗಾಗಿ ತುರ್ತು ಕ್ರಮಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಸ್ವಾವಲಂಬನೆಯನ್ನು ಸಾಧಿಸಲು ಸರ್ಕಾರ ಮುಂದಾಗಬೇಕು ಅಂತಕ್ಕಂಥದ್ದನ್ನು ನನ್ನ ಕಳಕಳಿಯ ವಾದವನ್ನು, ಮಂಡನೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ಯೂಟ್ಯೂಬ್ ಚಾನಲ್ ಗೆಲ್ಲಿಸ್ಕೊಡ್ಬೇಕು. ಯಾಕಂತಂದರೆ ನಾನಿನ್ನೂ ಲಕ್ಷಾಂತರ ಜನತೆಯ ಮನಸ್ಸನ್ನು ಗೆಲ್ಲಬೇಕಾಗಿದೆ, ಜನರ ಮನಸ್ಸಲ್ಲಿ ನಾನು ಸ್ಥಾನ ಪಡ್ಕೋಬೇಕಾಗಿದೆ. ಯಾಕಂತಂದರೆ 2028ಕ್ಕೆ ನಾನು NAP ಪಕ್ಷವನ್ನು ಅಧಿಕಾರಕ್ಕೆ ತಂದು ಬಡತನ ಮುಕ್ತ, ಹಸಿವು ಮುಕ್ತ, ಗುಡಿಸಲು ಮುಕ್ತ ಕರ್ನಾಟಕವನ್ನಾಗಿಸುವಲ್ಲಿ ನಾನು ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಹೆಜ್ಜೆಯನ್ನು ತೆಗೆದುಕೊಂಡಿದ್ದೇನೆ. ಅಷ್ಟೇ ಅಲ್ಲ, ರಾಜ್ಯದ ಒಂದು ಅತಿ ದೊಡ್ಡ ಪಿಡುಗು ಆಗಿರ್ತಕ್ಕಂತಹ ನಿರುದ್ಯೋಗ ಸಮಸ್ಯೆ ನಿವಾರಣೆಯನ್ನು ಬಹಳ ತುರ್ತಾಗಿ ನಾನು ಕ್ರಮ ತೆಗೆದುಕೊಳ್ಬೇಕಾಗಿದೆ. ಅಷ್ಟೇ ಅಲ್ಲ, ಹತ್ತು ಹಲವಾರು ಯೋಜನೆಗಳಿಗೆ ಆಧುನೀಕರಣಗೊಳಿಸಿ ಸುಸಜ್ಜಿತವಾದ ಸಂಪನ್ಭರಿತವಾದ ಕರ್ನಾಟಕವನ್ನು ಕಟ್ಟೋಕ್ಕೆ ನಾನು ಬಹಳ ತುರ್ತಾಗಿ ಅನುಯೋಜಿತ ಕ್ರಮಗಳನ್ನು ತೆಗೆದುಕೊಳ್ಬೇಕಾದಂತಹ ಒಂದು ಬಹುಮುಖ್ಯವಾದಂತಹ ಪಾತ್ರ ನನ್ನ ಮೇಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಮಹಿಳೆಯರನ್ನು ಹೆಚ್ಚು ಏನು ಗಂಡನನ್ನು ಕಳ್ಕೊಂಡವರಾಗಿರ್ಬೋದು ಅಥವಾ ಹ್ಯಾಂಡಿಕ್ಯಾಪ್ಟ್, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಹತ್ತು ಹಲವು ಸಮಸ್ಯೆಗಳನ್ನು ಎದುರಿಸ್ತಕ್ಕಂತಹ ಮಹಿಳೆಯರನ್ನು ಸಾಮಾಜಿಕವಾಗಿ ಗುರುತಿಸಿ, ಅಂದರೆ ಜಂಟಿ ಸಮಿತಿಯನ್ನು ರಚನೆ ಮಾಡಿದ ನಂತರ ಸಾಮಾಜಿಕವಾಗಿ ಮಹಿಳೆಯರನ್ನು ಗುರುತಿಸಿ ಅವರನ್ನು ಸ್ವಾವಲಂಬನೆಯ ಬದುಕಿನತ್ತ ನಾವು ತೆಗೆದುಕೊಂಡು ಹೋಗೋಕ್ಕೆ ತುರ್ತಾಗಿ ಏನು ಮಾಡಬೇಕಪ್ಪ ಅಂತಂದರೆ ಅವರಿಗೆ ಒಂದು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು. ವಿಶೇಷ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡೋದ್ರ ಮೂಲಕ ಮಹಿಳೆಯರನ್ನು ಸ್ವಾವಲಂಬಿಯನ್ನಾಗಿಸಲು ಮಕ್ಕಳ ಸುರಕ್ಷತೆಗೆ ಅನುಗುಣವಾಗಿ ಅವರಿಗೆ ಶಿಕ್ಷಣದ ಒತ್ತನ್ನು ನೀಡುವುದರ ಮೂಲಕ ಮಕ್ಕಳನ್ನು ಸಾಮಾಜಿಕ ಜವಾಬ್ದಾರಿಯುತವಾಗಿರ್ತಕ್ಕಂತಹ ರೀತಿಯಲ್ಲಿ ಅವರನ್ನು ಬೆಳೆಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಮಕ್ಕಳ ಸುರಕ್ಷತೆಗೆ ಹತ್ತು ಹಲವಾರು ಸುರಕ್ಷಾ ಕ್ರಮಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಅಂಧ ಅನಾಥ ಎಲ್ಲ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಸರ್ಕಾರ ಜಂಟಿಯಾಗಿ ಒಂದು ಸಮಿತಿಯನ್ನು ರಚನೆ ಮಾಡೋದರ ಮೂಲಕ ಮಕ್ಕಳ ಬಗ್ಗೆ ಸುರಕ್ಷತೆಯ ಕ್ರಮಗಳನ್ನು ತೆಗೆದುಕೊಳ್ಳುವುದರಲ್ಲಿ ಮಹಿಳೆಯರನ್ನು ಸ್ವಾವಲಂಬಿಯನ್ನಾಗಿಸುವಲ್ಲಿ ದಿಟ್ಟ ಹೆಜ್ಜೆಯನ್ನು ಸರ್ಕಾರ ತೆಗೆದುಕೊಳ್ಳಬೇಕಾಗಿದೆ. ಒಂದು ವಿಶೇಷ ಆಯೋಜನೆಯ ಮೂಲಕ ಪ್ಯಾಕೇಜನ್ನು ಘೋಷಣೆ ಮಾಡೋದ್ರ ಮೂಲಕ ಎಲ್ಲ ಹೆಣ್ಣು ಮಕ್ಕಳಿಗೆ ಸ್ಪಷ್ಟವಾಗಿ ಉದ್ಯೋಗ ದೊರೀಬೇಕು. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ನಗರಗಳಲ್ಲೆಲ್ಲ ಪೆಟ್ರೋಲ್ ಬಂಕ್ಗಳಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಮಹಿಳೆಯರು. ಇದು ತಪ್ಪಿಸ್ಬೇಕಪ್ಪ ಅಂತಂದರೆ ಗುಡಿ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವುದರ ಮೂಲಕ ಮಹಿಳೆಯರ ಸ್ವಾವಲಂಬ ಬದುಕಿಗೆ ಉತ್ತೇಜನ ನೀಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ಒಂದು ದಟ್ಟವಾದ ವಾದವನ್ನು ಜನತಾ ನ್ಯಾಯಾಲಯದ ಮುಂದೆ ಮಂಡಿಸುತ್ತಾ, ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ದಯವಿಟ್ಟು ಒಂದು ವಿಶೇಷವಾಗಿರ್ತಕ್ಕಂತಹ ಕರ್ನಾಟಕ ರಾಜ್ಯದಲ್ಲಿ ಮಹಿಳಾ ಮೀಸಲು ಸಶಸ್ತ್ರ ಪೊಲೀಸ್ ಪಡೆಯನ್ನು ರಚನೆ ಮಾಡಿ, ಮಹಿಳಾ ಮೀಸಲು ಸಶಸ್ತ್ರ ಪೊಲೀಸ್ ಪಡೆಯನ್ನು ರಚನೆ ಮಾಡಿ ಮಹಿಳೆಯರ ಸುರಕ್ಷತೆಗೆ ಒತ್ತು ನೀಡಬೇಕು ಅಂತಕ್ಕಂಥ ಒಂದು ವಾದವನ್ನು ಜನತಾ ಸುತ್ತಾ, ಹೀಗೆ ರಾಜ್ಯದಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಅನುಗುಣವಾಗಿ ರಾಜ್ಯ ಸರ್ಕಾರ ತುರ್ತು ಕ್ರಮಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಕ್ರೈಮನ್ನು ಆದಷ್ಟು ತಡೆಯುವಂಥ ಕೆಲಸವನ್ನು ಮಾಡುವಲ್ಲಿ ಕಾನೂನು ಸಹಯೋಗದಲ್ಲಿ ಕಾನೂನಿನ ಒಂದು ಕುಣಿಕೆಯನ್ನು ಬಿಗಿಗೊಳಿಸಿ ಕಾನೂನಿನ ಅಡಿಯಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಒಂದು ಕಾನೂನನ್ನು ಭದ್ರತೆಗೊಳಿಸುವುದರ ಮೂಲಕ ರಾಜ್ಯದಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಒಂದು ಚೌಕಟ್ಟನ್ನು ಅಡಿಪಾಯವನ್ನು ಹಾಕುವುದರ ಮೂಲಕ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಒತ್ತು ನೀಡುವುದರ ಮೂಲಕ ಸರ್ವ ಜನಾಂಗದ ಶ್ರೇಯೋಭಿವೃದ್ಧಿಗಾಗಿ, ಸರ್ವ ಜನಾಂಗದ ಒಳಿತಿಗಾಗಿ, ಎಲ್ಲರ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಒಟ್ಟಾರೆ ರಾಜ್ಯದ ಆರ್ಥಿಕ ಮುಗ್ಗಟ್ಟನ್ನು ಆರ್ಥಿಕ ಮುಗ್ಗಟ್ಟಿನಿಂದ ಹೊರಗೆ ತಂದು ಹಣದುಬ್ಬರವನ್ನು ಕಡಿಮೆ ಮಾಡುವುದರ ಮೂಲಕ ಇಲ್ಲಿರ್ತಕ್ಕಂಥ ಒಂದು ರಿಯಲ್ ಟ್ಯಾಕ್ಸ್ ಏನಿದೆ, ಜನರ ಮೇಲೆ ಒಂದು ತೆರಿಗೆ ಬಹಳ ಒಂದು ಪ್ರಭಾವ ಬೀರದಂತೆ ಅವರನ್ನು ಸುರಕ್ಷಿತವಾಗಿ ಜನಸಂಪನ್ಮೂಲ ಅಂತಕ್ಕಂಥದ್ದೇನಿದೆ, ಮಾನವ ಸಂಪನ್ಮೂಲ ಅಂತಕ್ಕಂಥದ್ದೇನಿದೆ, ಅದನ್ನು ಸರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಬಳಕೆಯಾಗುವುದರ ಮೂಲಕ ರಾಜ್ಯದ ಸರ್ವಾಂಗೀಣ ಶ್ರೇಯೋಭಿವೃದ್ಧಿಗೆ ನಾವೆಲ್ಲ ಪೂರಕವಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, NAP ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ದಲ್ಲಿ ಮಹಿಳಾ ಮತ್ತು ಮಕ್ಕಳ ಒಂದು ಸುರಕ್ಷತೆಗಾಗಿ ಬಹಳ ಒಂದು ತುರ್ತು ಕ್ರಮದ ಅಗತ್ಯತೆಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಒಂದು ಸಾಂಕೇತಿಕವಾಗಿರ್ತಕ್ಕಂತಹ ಒಂದು ನಿಲುವನ್ನು ತಳೆಯುವುದರ ಮೂಲಕ ಸಬಲೀಕರಣಕ್ಕೆ ಒಂದು ಒತ್ತನ್ನು ನೀಡುವುದರ ಮೂಲಕ, ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುವುದರ ಮೂಲಕ, ಮಕ್ಕಳ ಮತ್ತು ಮಹಿಳೆಯರ ಸುರಕ್ಷತೆಗಾಗಿ 24 ಅವರ್ಸಲ್ಲಿ ಸುರಕ್ಷತಾ ಸಪ್ತಾಹಗಳನ್ನು ನಡೆಸುವುದರ ಮೂಲಕ, ಜನಜಾಗೃತಿ ತರುವುದರ ಮೂಲಕ, ಮಹಿಳೆಯರ ಸ್ವಾವಲಂಬ ಬದುಕಿಗೆ ಇತಿಶ್ರೀ ಹಾಡುವುದರ ಮೂಲಕ, ಮಕ್ಕಳ ಒಂದು ಏನು ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಿ ಮಕ್ಕಳನ್ನು ಸಾಮಾಜೀಕರಣವಾಗಿ ಬಲದ ನಿಟ್ಟಿನಲ್ಲಿ ಅಭಿವೃದ್ಧಿಯನ್ನು ಗೊಳಿಸುತ್ತಾ, ಅವರನ್ನು ಶಕ್ತಿಶಾಲಿಗಳನ್ನಾಗಿ ಮಾಡುತ್ತಾ ಶಕ್ತಿಶಾಲಿ ಸನ್ನದ್ಧ ಕರ್ನಾಟಕವನ್ನು ರೂಪಿಸಲು NAP ಪಣ ತೊಟ್ಟಿದ್ದಾಗಿದೆ. NAP ಮುಂದೆ ನಿಮ್ಮ ಮುಂದೆ 2028ಕ್ಕೆ ನಿಮ್ಮ ಆಶೀರ್ವಾದದ ಮೂಲಕ ಬರಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ನಾಳೆ ಮತ್ತೊಂದು ಡಿಬೇಟ್ನೊಂದಿಗೆ ನಾನು ಬರ್ತಾ ಇದ್ದೀನಿ. ಅಂದರೆ ಈ ರಾಜ್ಯದಲ್ಲಿ ಏನು ಒಂದು ಐತಿಹ್ಯವಾಗಿರ್ತಕ್ಕಂಥ ಬೆಳವಣಿಗೆಗಳಿಂದ ಏನು ಜನಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಅಂದರೆ ಈಗ ಒಂದು ಮಸೂದೆ ಮಂಡನೆ ಆಗ್ತಾ ಇದೆ ಕೇಂದ್ರ ಸರ್ಕಾರದಲ್ಲಿ. ಯಾರ ಮೇಲಾದರೂ ಒಂದು 30 ದಿನ ಜೈಲಿನಲ್ಲಿ, ಅಂದರೆ ಜೈಲಿನ ಒಂದು ಇದಕ್ಕೆ ಒಳಪಟ್ಟಿದ್ದರೆ ಅವ್ರನ್ನ ಇಮ್ಮಿಡಿಯೇಟಾಗಿ ಅವರು ಪ್ರೈಮ್ ಮಿನಿಸ್ಟರ್ ಇರಲಿ, ಚೀಫ್ ಮಿನಿಸ್ಟರ್ ಇರಲಿ, ಯಾರೇ ಇರಲಿ, ಸಚಿವರುಗಳಿರಲಿ, ಅವರನ್ನು ಅಧಿಕಾರದಿಂದ ವಜಾಗೊಳಿಸ್ಬೇಕು ಅಂತಕ್ಕಂಥ ಒಂದು ಮಸೂದೆಯನ್ನು ಮಂಡನೆ ಮಾಡ್ತಕ್ಕಂಥದ್ದು ಭಾಳ ಸ್ವಾಗತಾರ್ಹ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಒಂದು ಸಂತೋಷವನ್ನು ವ್ಯಕ್ತಪಡಿಸುತ್ತಾ, ಕೇಂದ್ರ ಸರ್ಕಾರಕ್ಕೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಯಾಕಪ್ಪ ಅಂತಂದರೆ ಸ್ವಚ್ಛ ಜನಪರ ಕಾಳಜಿಯುಳ್ಳಂತಹ ಸರ್ಕಾರವನ್ನು ಕೊಡಬೇಕಾಗಿದ್ದರೆ ಒಂದು ಗೌರವಯುತವಾಗಿರ್ತಕ್ಕಂತಹ ಸ್ಥಾನಮಾನ ಪಡೆಯುವಲ್ಲಿ ಒಬ್ಬ ವ್ಯಕ್ತಿ ತನ್ನ ಸ್ಥಾನಮಾನವನ್ನು ಗುರುತರವಾದ ಜವಾಬ್ದಾರಿಯಿಂದ, ಸಾಮಾಜಿಕ ಕಳಕಳಿಯಿಂದ ತನ್ನ ಸ್ಥಾನದಲ್ಲಿ ತಾನು ಕುಳಿತುಕೊಂಡು ರಾಜ್ಯದ ದೇಶದ ಆಡಳಿತವನ್ನು ನಡೆಸಬೇಕಾದ್ರೆ ಅವನ ಒಂದು ಮಹೋನ್ನತ ಒಂದು ಜವಾಬ್ದಾರಿ, ಸಾಮಾಜಿಕ ಕಳಕಳಿ ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವದ ನೀತಿ ಸಂಹಿತೆಯಲ್ಲಿ ಅವನ ಒಂದು ಏನು ಇದು ಇದೆ, ಘನತೆ ಇದೆ, ಅದು ಕಾಪಾಡಿಕೊಳ್ಳುವುದರ ಮೂಲಕ ಒಂದು ಸರ್ಕಾರ ರಚಿಸುವಲ್ಲಿ ಆಗಿರಬಹುದು, ದೇಶದ ಹಿರಿಮೆಯಲ್ಲಿ, ರಾಜ್ಯದ ಹಿರಿಮೆಯಲ್ಲಿ ತನ್ನ ಗೌರವಯುತವಾದ ಪಾತ್ರವನ್ನು ವಹಿಸುವಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ವೇದಿಕೆ ಸೃಷ್ಟಿ ಆಗ್ಲಿಕ್ಕೆ ಇದೊಂದು ಅಡಿಪಾಯ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಕೇಂದ್ರ ಸರ್ಕಾರದ ನಿಲುವಿಗೆ ಸದಾ ಸ್ವಾಗತವನ್ನು ಬಯಸುತ್ತಾ, ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಮೂಲಕ ಇಂಥ ಒಂದು ಮಸೂದೆ ಮಂಡನೆ ಆಗಿತ್ತು, ಮಸೂದೆ ಮಂಡನೆ ಆಗುತ್ತಿರುವುದು ಒಂದು ಐತಿಹಾಸಿಕ ಸುಸಜ್ಜಿತವಾಗಿರ್ತಕ್ಕಂಥ ವೇದಿಕೆ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಹೆಚ್ಚಿಸುತ್ತಾ, ಯಾಕಪ್ಪ ಅಂತಂದರೆ ಅಲ್ಲಿ ಇನ್ನೊಂದು ನಡೆದಿರ್ತಕ್ಕಂಥ ಅನುಚಿತ ವರ್ತನೆ ಅಂತಂದರೆ ಪ್ರತಿಪಕ್ಷಗಳು ಏನು ಮಾಡಿದ್ದಾವೆ ಅಂತಂದರೆ ಆ ಬಿಲ್ಲನ್ನು ಹರಿದು ಬಿಸಾಕಿದ್ದಾರೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಯಾಕಂತಂದರೆ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ಸು, BJP, JDS ಸಮಾಜವಾದಿ ಪಕ್ಷ ಅದು ಇದು ನಾನು ಹೇಳಕ್ಕೆ ಬರಲ್ಲ. ಇಲ್ಲಿ ಒಟ್ಟಾರೆಯಾಗಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ಎದುರಿಸ್ತಕ್ಕಂತಹ ಯಾವುದೇ ವ್ಯಕ್ತಿಯಾಗಿರಲಿ, ಅವನು ಎಷ್ಟೇ ಪ್ರಭಾವಿಶಾಲಿಯಾಗಿರಲಿ, ಅವನು ಎಷ್ಟೇ ಹಣವಂತನಾಗಿರಲಿ, ಅವನನ್ನು ಸರ್ಕಾರದಿಂದ ವಜಾಗೊಳಿಸ್ತಕ್ಕಂಥ ಕೆಲಸ ಆಗಬೇಕಾಗಿರ್ತಕ್ಕಂಥ ಒಂದು ಮಸೂದೆ ಮಂಡನೆ ಆಗ್ತಾ ಇರೋದು ನಿಜಕ್ಕೂ ದೇಶದ ಐತಿಹಾಸಿಕ ಇತಿಹಾಸದ ಪುಟಗಳಲ್ಲಿ ದಾಖಲಿಸ್ತಕ್ಕಂಥ ಒಂದು ಅಚ್ಚಳಿಯದೆ ಉಳಿತಕ್ಕಂಥ ಒಂದು ಮಸೂದೆ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ನಾನು ಬಹಳ ಕಳಕಳಿಯ ಜನತಾ ಪ್ರತಿಜ್ಞೆಯ ಮೂಲಕ, ಜನ ಪ್ರಜ್ಞೆಯ ಮೂಲಕ, ಸಾಮಾಜಿಕ ಪ್ರಜ್ಞೆಯ ಮೂಲಕ ನಾನು ಈ ಒಂದು ಅನುಭವದ ಇಂಗಿತವನ್ನು ವ್ಯಕ್ತಪಡಿಸುತ್ತಾ, ಸರ್ಕಾರದ ಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸುತ್ತಾ, ನಾಳೆ ಒಂದು ವಿಶೇಷ ಡಿಬೇಟ್ನೊಂದಿಗೆ ನಾನು ನಿಮ್ಮೊಂದಿಗೆ ಬರಲಿದ್ದೇನೆ. ಅಕಸ್ಮಾತ್ತಾಗಿ ನಾನು ಕಲಬುರಗಿಗೆ ಒಂದು ಪೂರ್ವಭಾವಿ ಸಮಾವೇಶದ ಪೂರ್ವಭಾವಿ ಸಭೆ ಇದೆ. ನಾಳೆ ಅಲ್ಲಿ ಹೋದರೆ ಲೈವ್ ಬರೋಕ್ಕಾಗಲ್ಲ. ಒಂದು ವೇಳೆ ನಾನು ಆಫೀಸಲ್ಲೇ ಇದ್ದೆ ಅಂತಂದರೆ ಖಂಡಿತವಾಗ್ಲೂ ಲೈವ್ ಬರ್ತೀನಿ ನಾನು, ಯಾವುದೇ ಕಾರಣಕ್ಕೂ ತಪ್ಪಿಸಲ್ಲ. ಒಂದು ವೇಳೆ ಹೋಗಬೇಕಾದ್ರೆ ಗಾಡಿಯಲ್ಲಿ ಒಂದು ಲೈವನ್ನು ಕೊಟ್ಟೆ ಹೋಗ್ತೀನಿ ನಾನು. ನಾಳೆ ಕಲಬುರಗಿಯಲ್ಲಿ ಒಂದು ಪೂರ್ವಭಾವಿ ಸಭೆ ಇದೆ. ಒಂದು ಬಹಿರಂಗ ಸಮಾವೇಶ ಮಾಡೋರಿದ್ದೀವಿ ನಾವು 25ನೇ ತಾರೀಕಿನ ನಂತರ. ಸೊ ಆ ಬಹಿರಂಗ ಸಮಾವೇಶ ಯಾವ ರೀತಿಯಲ್ಲಿ ಜನಜಾಗೃತಿಯನ್ನು ತರಲಿದೆ ಅಂತಕ್ಕಂಥ ಒಂದು ಪೂರ್ವಭಾವಿ ಸಭೆಯನ್ನು ನಾನು ನಾಳೆ ಇದು ಏರ್ಪಡಿಸಿದ್ದೀನಿ. ಆ ಪೂರ್ವಭಾವಿ ಸಭೆಗೆ ಹೋಗ್ತಾ ಇದ್ದೀನಿ. ಸೊ ಹೋಗ್ತಾ ಹೋಗ್ತಾನೆ ನಾನು ಲೈವ್ ಕೊಟ್ಟರೆ ಕೊಡ್ತೀನಿ, ಇಲ್ಲ ಅಂತಂದರೆ ನಾಳೆ ಒಂದಿನ ಗ್ಯಾಪ್ ಆಗುತ್ತೆ. ಇಲ್ಲಾಂದರೆ ಎಷ್ಟೇ ರಾತ್ರಿ ಆಗಲಿ ಮತ್ತೆ ನಾನು ಬಂದು ಲೈವ್ ಕೊಟ್ಟೆ ಕೊಡ್ತೀನಿ. ಒಂದು ಮಹತ್ವಾಕಾಂಕ್ಷೆಯ ವಿಷಯದೊಂದಿಗೆ ನಿಮ್ಮ ಮುಂದೆ ಮತ್ತೆ ನಾಳಿನ ಲೈವಲ್ಲಿ ಭೇಟಿ ಆಗ್ತೀನಿ. ಶುಭರಾತ್ರಿ ಎಲ್ಲರಿಗೂ. ಶುಭವಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಸದಾ ಇರಲಿ ಎಂದು ಆಶಿಸುತ್ತಾ ಪ್ರಾರ್ಥಿಸುತ್ತಾ, ತಮ್ಮೆಲ್ಲರಿಗೂ ಸದಾ ಒಳ್ಳೆಯದನ್ನೇ ಬಯಸುತ್ತಾ, ಸರ್ವೇ ಜನಾಹಿ ಸುಖಿನೋ ಭವಂತು ಎನ್ನುವ ಮಾತನ್ನು ಉಕ್ತವಾಣಿಯ ಒಂದು ಮಾತಿನಂತೆ ತಮ್ಮೆಲ್ಲರಿಗೂ ಶುಭರಾತ್ರಿಯನ್ನು ಸಲ್ಲಿಸುತ್ತೇನೆ. ಆಲ್ರೆಡಿ 17 ನಿಮಿಷ ಕವರ್ ಆಗಿದೆ. ಸೊ ಇರಲಿ, ನಾಳಿನ ಡಿಬೇಟ್ನಲ್ಲಿ ಸುದೀರ್ಘವಾಗಿ ವಿಚಾರವನ್ನು ಮಂಡಿಸಲಿದ್ದೇನೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ National Apni Party.